ನಮಸ್ಕಾರ, ಡಿ ಎಂ ಎಸ್ ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೌರಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದ ಪುರಸಭೆಗೆ ಸಂಬಂಧಿಸಿದಂತೆ ಎರಡು ಸಾವಿರ ಹದಿನೇಳು ಹದಿನೆಂಟನೇ ಸಾಲಿನ ಕೇಂದ್ರ ಸರ್ಕಾರ ಯೋಜನೆಯಾದ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಬರುವ A H P G plus three ಉಪಘಟಕದಲ್ಲಿ ಆಯ್ಕೆಯಾಗಿರುವ ಫಲಾನುಭವಿಗಳನ್ನು ದಿನಾಂಕ ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಹಳೆ ಪುರಸಭೆ ಆವರಣದಲ್ಲಿ ಸಾರ್ವಜನಿಕ ಸಭೆಯನ್ನು ಕರೆಯಲಾಗಿತ್ತು.
ಘನಾಧ್ಯಕ್ಷತೆ ವಹಿಸಿರುವಂತಹ ನಮ್ಮ ನಿಮ್ಮೆಲ್ಲರ ಆತ್ಮೀಯ ನಾಯಕರು, ಕರ್ನಾಟಕ ಸರ್ಕಾರದ ಉದ್ಯೋಗ ಮತ್ತು ಕ್ಷೇತ್ರ ಶಾಸಕರಾದ ಸನ್ಮಾನ್ಯ ಶ್ರೀ ನಾಡಗೌಡ ಸಾಹೇಬ್ರೆ, ವೇದಿಕೆ ಮೇಲೆ ಆಗಮಿಸಿ ಉಪಸ್ಥಿತರಿರುವಂತಹ ವಿಜಯಪುರ ಉಪವಿಭಾಗಾಧಿಕಾರಿಗಳಾದ ದಡ್ಡೆ ಸಾಹೇಬ್ರೆ ಮತ್ತು ಈ ಒಂದು ತಾಲೂಕಿನ ದಂಡಾಧಿಕಾರಿ ಮೇಡಮ್ ಅವರೇ, ಪುರಸಭೆಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಗೌರವಾನ್ವಿತ ಎಲ್ಲ ಪುರಸಭೆ ಸದಸ್ಯರೇ, ನಾಗರಿಕ ಗಣ್ಯ ವ್ಯಕ್ತಿಗಳೇ, ಹಿರಿಯರೇ, ತಾಯಂದಿರೇ, ಅಣ್ಣ ತಮ್ಮಂದಿರೇ, ಇವತ್ತು
ಈ ಸಂದರ್ಭದಲ್ಲಿ ಕರ್ನಾಟಕ ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷರು ಹಾಗೂ ಶಾಸಕರಾದ ಶ್ರೀ ಅಪ್ಪಾಜಿ ನಾಡಗೌಡರು, ತಹಶೀಲ್ದಾರರಾದ ಡಾಕ್ಟರ್ ವಿನಯಾ ಹೂಗಾರ್, ಯೋಜನಾ ಅಧಿಕಾರಿಗಳಾದ ಬಿ ಎ ಸೌದಾಗರ್, ಪುರಸಭೆಯ ಮುಖ್ಯ ಅಧಿಕಾರಿಗಳಾದ ವಸಂತ್ ಪವಾರ್, ಪುರಸಭೆಯ ಅಧ್ಯಕ್ಷರಾದ ಜುಬೇದಾ ಜಮಾದಾರ್, ಪುರಸಭೆಯ ಸದಸ್ಯರಾದ ಅಣ್ಣಪ್ಪ ಜಗತಾಪ್, ಮಲ್ಲಿಕಾರ್ಜುನ್ ಪಟ್ಟಣಶೆಟ್ಟಿ, ಸಿಕಂದರ್ ವಟಾರ್, ಪ್ರಭುಗೌಡ ಮದರ್ಕಲ್, ಶ್ರೀಮತಿ ಅಕ್ಕಮಹಾದೇವಿ ಕಟ್ಟಿಮನಿ, ಮಹಬೂಬ್ ಕೆಂಬಾವಿ, ನಿರಂಜನ್ ಶಾ ಮಕಾಂದಾರ್, ಆರಿಫ್ ಹೊನ್ನಟಗಿ, ಮುಸ್ತಫಾ ಚೌಧರಿ, ಶರಣು ಧನಿ ದೇಶ್ಮುಖ್, ಹುಸೇನ್ ಬಾಷಾ ಜಮಾದಾರ್, ಮಂಜೂರ್ ಬೇಪಾರಿ, ಸದ್ದಾಂ ಮನಗೂಳಿ, ಫಯಾಜ್ ಉತ್ನಾಳ್, ಖಾಜಾ ಪಟೇಲ್ ಪಟೇಲ್, ಸಿಕಂದರ್ ಡೋಣಿ, ಗೋಪಾಲ್ ಕಟ್ಟಿಮನಿ, ಹಲವಾರು ಪುರಸಭೆಯ ಸದಸ್ಯರು, ಪುರಸಭೆಯ ಸಿಬ್ಬಂದಿ ವರ್ಗದವರು, ಊರಿನ ಮುಖಂಡರು ಹಾಗೂ ಫಲಾನುಭವಿಗಳು ಭಾಗವಹಿಸಿದ್ದರು.
ತಾಳಿಕೋಟಿ ಪಟ್ಟಣದಲ್ಲಿ ಒಂದು ಸುಂದರ ದಿನ. ಏಕೆ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಶಾಸಕರಾದ ನಾಡಗೌಡ ಸಾಹೇಬರು ಬಡವರ ಬಗ್ಗೆ, ನಿರ್ಗತಿಕರ ಬಗ್ಗೆ, ದೀನ ದಲಿತರ ಬಗ್ಗೆ ಎಷ್ಟು ಕಾಳಜಿ ಅದ ಅನ್ನೋ ಬಗ್ಗೆ ಈ ಒಂದು ಯೋಜನೆಯ ವಿಡಿಯೋದಲ್ಲಿ ತಾವು ತೋರಿಸ್ತಾ ಇದ್ದಾರೆ. ಇಂತಹ ಒಂದು ಸುಸಜ್ಜಿತವಾದ, ಅಂದ್ರೆ ವಿಜಯಪುರ ಜಿಲ್ಲೆಯಲ್ಲಿ ಆಗದೇ ಇರುವಂತಹ ಹೊಸ ವೈಜ್ಞಾನಿಕವುಳ್ಳಂತಹ ಕಟ್ಟಡವನ್ನು ಇವತ್ತು ಬಡವರಿಗಾಗಿ ಇವತ್ತು ತಾವು ನೋಡ್ತಾ ಇದ್ದೀರಿ.
ವರದಿ D M S voice Talikoti, ನಿಮ್ಮದೇ ಧ್ವನಿ.
ತಾಳಿಕೋಟಿ ಪಟ್ಟಣದಲ್ಲಿ ಯಾವುದೇ ಒಂದು ಶ್ರೀಮಂತರಾಗಲಿ, ಪ್ರೈವೇಟ್ ಖಾಸಗಿ ವಿನ್ಯಾಸರಾಗಲಿ ಆ ರೀತಿ ವೈಜ್ಞಾನಿಕವಾಗಿ ಕಟ್ಟಡ ಕಟ್ತಾ ಇಲ್ಲ. ಅಂತ ಒಂದು ಸುಸಜ್ಜಿತವಾದ ಹೊಸ ವೈಜ್ಞಾನಿಕ ತಂತ್ರಜ್ಞಾನವುಳ್ಳಂತಹ ಕಟ್ಟಡವನ್ನು ನಮ್ಮ ಬಡವರಿಗಾಗಿ ನಿರ್ಮಾಣ ಮಾಡಿ ಅವರಿಗೆ ಕೊಡ್ತಾ ಇದ್ದಾರೆ. ಅದರ ಕಾಸ್ಟ್ ಎಷ್ಟು? ಬರೀ ಎಂಟು ಲಕ್ಷ ಎಂಬತ್ತೆರಡು ಸಾವಿರ. ಇವತ್ತು ಎಂಟು ಲಕ್ಷ ಎಂಬತ್ತೆರಡು ಸಾವಿರದಲ್ಲಿ ಒಂದು ನಿಮ್ಮ ಪಟ್ಟಣದಲ್ಲಿ ಚಿಕ್ಕ ನಿವೇಶನ ಸಿಗಲ್ಲ, ಒಂದು ಚಿಕ್ಕ ನಿವೇಶನ ಸಿಗಲ್ಲ ಎಂಟು ಲಕ್ಷದಲ್ಲಿ. ತಮಗೆ ಗೊತ್ತಿರುವಂತಹ ವಿಷಯದ ಇವತ್ತಿನ ನಿರ್ಮಾಣಗಳ ಕೂಡ ಸರ್ಕಾರದಿಂದ ಸಹಾಯಧನ ಕೂಡ ಕೊಡ್ತಾ ಇದ್ದಾರೆ. ಎಸ್ ಸಿ ಎಸ್ ಟಿ ಇದ್ದಲ್ಲಿ ಮೂರು ಲಕ್ಷ ಐವತ್ತು ಸಾವಿರ ರೂಪಾಯಿ, ಸಾಮಾನ್ಯ ಇದ್ದಲ್ಲಿ ಎರಡು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ. ಎಂಟು ಲಕ್ಷ ಎಂಬತ್ತೆರಡು ಸಾವಿರ ಸುಸಜ್ಜಿತವಾದ ಮನೆಯನ್ನು ಕೊಡುವ ಜೊತೆಗೆ ಸಹಾಯಧನ ಕೊಡ್ತಾ ಇದ್ದಾರೆ. ಎಸ್ ಸಿ ಎಸ್ ಟಿಗೆ ಮೂರು ಲಕ್ಷ ಐವತ್ತು ಸಾವಿರ ರೂಪಾಯಿ, ಜನರಲ್ದವರಿಗೆ ಎರಡು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ. ಉಳಿದ ಮೊತ್ತವನ್ನು ನಿಮಗೆ ಹೆಚ್ಚಾಗುತ್ತದೆ ಅನ್ನುವ ದೃಷ್ಟಿಯಿಂದ ರಾಜೀವ್ ಗಾಂಧಿ ನಿಗಮ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರದಿಂದ ನ್ಯಾಷನಲ್ ಬ್ಯಾಂಕ್ ಮೂಲಕ ಬ್ಯಾಂಕ್ ಲೋನ್ ಅನ್ನು ಕೂಡ ಅವಕಾಶ ಕಲ್ಪಿಸಲಾಗಿದೆ. ನಿಮಗೆ ಅಷ್ಟು ಮೊತ್ತವನ್ನು, ಉಳಿದಂತ ಮೊತ್ತವನ್ನು ತುಂಬಲಿಕ್ಕೆ ಆಗುವುದಿಲ್ಲ ಅಂತಂದ್ರೆ ನಿಮಗೆ ಬ್ಯಾಂಕ್ ಮೂಲಕ ಸಾಲ ಕೊಡಬೇಕು. ನಿಮಗೆ ಎಷ್ಟು ಎರಡು ಲಕ್ಷ ಸಾ ಎರಡು ಲಕ್ಷ ವಂತಿಗೆ ಮೊತ್ತ ತುಂಬಲಕ್ಕಾಗಿದೆ, ಅದನ್ನು ಕಂತವಾಗಿ ತುಂಬಲಿಕ್ಕೆ ಅವಕಾಶ ಕೂಡ ಮಾಡಿಕೊಟ್ಟಿದ್ದಾರೆ.
ಸುಮಾರು ಎರಡ್ ಸಾವಿರ ಹದಿನೇಳು ಹದಿನೆಂಟರಿಂದ ಇವತ್ತಿನವರೆಗೆ ಈ ಯೋಜನೆಯ ಬಗ್ಗೆ ಮಾನ್ಯ ಶಾಸಕರು ಸತತವಾಗಿ ಕರ್ನಾಟಕ ಸರ್ಕಾರ, ರಾಜೀವ್ ಗಾಂಧಿ ನಿಗಮ ಯೋಜನೆ ಮತ್ತು ಜಿಲ್ಲಾಡಳಿತ ಯೋಜನೆ ಸತತವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ವೇಗವಾಗಿ ಈ ಕೆಲಸವನ್ನು ಪೂರ್ಣಗೊಳಿಸಿ ನಮ್ಮ ಬಡ ಜನರಿಗೆ ಮುಟ್ಟುವಂತಹ ಮನೆ ಆಗಬೇಕು ಅನ್ನುವಂಥ ದಿಶೆಯಲ್ಲಿ ಇವತ್ತು ಅವರು ತಮ್ಮ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತು ಏನು ತಾವು ಆರ್ನೂರು ಜನ ಫಲಾನುಭವಿ ಆಯ್ಕೆಯಾಗಿದ್ದೀರಿ, ನಿಮ್ಮ ಬಳಿ ಒಂದೇ ರಿಕ್ವೆಸ್ಟು, ಎಂಟು ಎಂಟು ಲಕ್ಷ ಎಂಬತ್ತೆರಡು ಸಾವಿರದಲ್ಲಿ ಇವತ್ತಿನ ಕಾಲಮಾನದಲ್ಲಿ ಎಲ್ಲಿನೂ ಕೂಡ ಮನೆ ಸಿಗಲ್ಲ, ಒಂದು ನಿವೇಶನ ಸಿಗಲ್ಲ. ಎಂಟು ಲಕ್ಷ ಎಂಬತ್ತೆರಡು ಸಾವಿರ ರೂಪಾಯಿ ಬಹಳ ದೊಡ್ಡ ಮೊತ್ತ ಅಲ್ಲ, ಇದು ಬಹಳ ಚಿಕ್ಕ ಮೊತ್ತದ. ನಿಮಗೆ ಇವತ್ತದು ದೊಡ್ಡ ಮೊತ್ತ ಅಂತ ಕಾಣ್ತಾ ಇದೆ, ಇವತ್ತು ದೊಡ್ಡ ಮೊತ್ತ ಅಂತ ಕಾಣ್ತಾ ಇದೆ. ನಾ ಎರಡು ಲಕ್ಷ ರೂಪಾಯಿ ಹೆಂಗೆ ತುಂಬಬೇಕು, ಬ್ಯಾಂಕ್ ಲೋನ್ ಹೆಂಗೆ ಪಡಿಬೇಕು, ಮತ್ತೆ ಈ ರೀತಿ ಯಾವ ರೀತಿ ತುಂಬಬೇಕು ಅನ್ನೋ ಬಗ್ಗೆ. ಬಟ್ ಮುಂದಿನ ದಿನಮಾನಗಳಲ್ಲಿ ಆ ಸುಸಜ್ಜಿತವಾದ ಕಟ್ಟಡದಲ್ಲಿ ನಿಮಗೆ ಎಲ್ಲ ರೀತಿಯಿಂದ ಮೂಲಭೂತ ಸೌಲಭ್ಯ ಅಂದ್ರೆ ರಸ್ತೆ, ಚರಂಡಿ, ಕುಡಿಯುವ ನೀರು, ಬೀದಿ ದೀಪ ಎಲ್ಲನೂ ಕೂಡ ಇವತ್ತು ಪಟ್ಟಣದಲ್ಲಿ ಇಲ್ಲ. ಅಂತ ಒಂದು ಸುಸಜ್ಜಿತವಾದ ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸುವುದರೊಂದಿಗೆ ಆ ಒಣ ಒಂದು ಮಾದರಿ ಬಡಾವಣೆಯಾಗಿ ಹೊರಹೊಮ್ಮುತ್ತದೆ. ಅವಾಗ ತಮಗೆ ಗೊತ್ತಾಗ್ತದೆ ಮಾನ್ಯ ಶಾಸಕರು ಏನ್ ಮಾಡಿದ್ದಾರೆ ಅಂತ. ನಿಮಗಾಗಿ ದಯವಿಟ್ಟು ಒಂದು ಕೋರಿಕೆ, ಇವತ್ತು ಏನು ಆರು ಜನ ನೀವು ಕೆಲವೊಬ್ಬರು ಅದರಲ್ಲಿ ಕೆಲವೊಂದು ಜನ ಮೂವತ್ತು ಸಾವಿರ ಮತ್ತು ಐವತ್ತು ಸಾವಿರ ರೂಪಾಯಿ ಕಟ್ಟಿದ್ದೀರಿ. ಉಳಿದ ಮೊತ್ತವನ್ನು ಕೂಡಲೇ ನಿಮ್ಮ ವಂತಿಗೆ ಮಾಡ್ಕೋಬೇಕು. ಎರಡನೇದಾಗಿ ಬ್ಯಾಂಕ್ ಲೋನನ್ನು ಕೂಡಲೇ ಅದಕ್ಕೆ ಏನು ಡಾಕ್ಯುಮೆಂಟೇಶನ್, ಹೆಚ್ಚಿನ ಡಾಕ್ಯುಮೆಂಟೇಶನ್ಸ್ ಇಲ್ಲ ನಿಮ್ಮಿಂದ, ಯಾವುದೇ ಡಾಕ್ಯುಮೆಂಟೇಶನ್ ಹೆಚ್ಚಿನ ಒಂದು ಸಿಂಪಲ್ ಡಾಕ್ಯುಮೆಂಟೇಶನ್ಸ್ ಅದ. ಇದೇ ನಿಮ್ಮ ಮನೆ, ಇದೇ ನಿವೇಶನ ಮೇಲೆ ಮಾರ್ಟ್ಗೇಜ್ ಆಗಿ ನಿಮ್ಮ ಬ್ಯಾಂಕ್ ಲೋನ್ ಹಾಕದು. ಬೇರೆ ನಿಮ್ಮ ನಿಮ್ಮ ಬೇರೆ ಯಾವುದೇ ಒಂದು ಆಸ್ತಿಯ ಮೇಲೆ ಅಥವಾ ಇದ್ರ ಮೇಲೆ ಬ್ಯಾಂಕ್ ಸಾಲನು ಕೂಡ ಆಗಲ್ಲ. ಸಿಂಪಲ್ ಡಾಕ್ಯುಮೆಂಟೇಶನ್ಸ್ ಅದ. ಆ ಡಾಕ್ಯುಮೆಂಟೇಶನ್ ಕೂಡ ನಮ್ಮ ಪುರಸಭೆಯವರು ಮಾಡ್ತಾರೆ. ದಯವಿಟ್ಟು ಆರ್ನೂರು ಜನ ಏನಿದಿರಿ, ಮಾನ್ಯ ಶಾಸಕರ ಒಂದು ಆಶೆಯನ್ನು ಏನು ಒಂದು ಸುಸಜ್ಜಿತ ಕಾಲನಿಯಾಗಿ ಮಾಡ್ತಾ ಇದ್ದಾರೆ, ಅದಕ್ಕೆ ತಾವು ಕೂಡ ಕೋಆಪರೇಷನ್ ಕೊಡಬೇಕು. ಇದರಲ್ಲಿ ಕೂಡ ಪೆಟ್ರೋಲಿಗೆ ಅಂತ ವಿಚಾರ ಮಾಡಿದ್ರು ಕೂಡ ಲಿಫ್ಟಿನ ವ್ಯವಸ್ಥೆ ಕೂಡ ಮಾಡ್ತಾ ಇದ್ದಾರೆ. ಮತ್ತು ನೀವು ನೋಡ್ತಾ ಇದ್ದೀರಿ, ಬೇರೆ ಕಡೆ ಜಿಲ್ಲೆಯಲ್ಲಿ ಹೋದಾಗ ಇವತ್ತು ಅಪಾರ್ಟ್ಮೆಂಟ್ ಅಲ್ಲಿ ಯಾವ ರೀತಿ ದೊಡ್ಡ ಶ್ರೀಮಂತರು ಕೂಡ ವಾಸವಾಗಿ ಸುಸಜ್ಜಿತವಾಗಿ ಸ್ವಚ್ಛತೆಯಿಂದ ವಾಸವಾಗ್ತಾ ಇದ್ದಾರೆ. ಬಹಳಷ್ಟು ಅಪಾರ್ಟ್ಮೆಂಟ್ ಅಲ್ಲಿ ನೋಡ್ತಾ ಇದ್ದೀರಿ. ಇವತ್ತು ನಿಮ್ಮ ಊರಿನಲ್ಲಿ ನಾವೆಲ್ಲ ಜನ ಕೂಡಿ ಸರ್ಕಾರದ ಒಂದು ಜಿ ಪ್ಲಸ್ ತ್ರೀ ಗುಂಪು ಮನೆ, ಎಲ್ಲ ಅಂದ್ರೆ ಎಲ್ಲ ಗುಣಮಟ್ಟ ಕ್ವಾಲಿಟಿ ಉಳ್ಳಂತಹ ಮನೆ ಎಂಟು ಲಕ್ಷ ಎಂಬತ್ತೆರಡು ಸಾವಿರದಲ್ಲಿ ಮನೆ ಸರ್ಕಾರ ಸರ್ಕಾರ ಮಾಡಿಕೊಡ್ತಾ ಇದೆ. ಅದರಲ್ಲಿ ಮೂರು ಲಕ್ಷ ಐವತ್ತು ಸಾವಿರ ರೂಪಾಯಿ ಎಸ್ ಸಿ ಎಸ್ ಟಿ ಜನರಿಗೆ ಮತ್ತು ಎರಡು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಜನರಲ್ ಸಾಮಾನ್ಯ ಜನರಿಗೆ ಕೊಡ್ತಾ ಇದ್ದಾರೆ ಅಂತ. ಇಂಥ ಒಂದು ಅವಕಾಶ ಕಳ್ಕೊಳ್ಳೋಕೆ ಹೋಗಬೇಡ್ರಿ. ಈಗಾಗಲೇ ಆರ್ನೂರು ಜನ ಏನು ಫಲಾನುಭವಿಗೆ ಆಯ್ಕೆ ಆಗಿದ್ರಿ, ಕೂಡಲೇ ನೀವು ಇವತ್ತು ಅಮೌಂಟ್ಗಳನ್ನು ತುಂಬುವಂಥದ್ದು ಮತ್ತು ಬ್ಯಾಂಕ್ ಲೋನ್ ಮಾಡಲಿಕ್ಕೆ ಡಾಕ್ಯುಮೆಂಟ್ ಕೊಡುವಂಥದ್ದು ಕೆಲಸ ಮಾಡಿದರೆ ಶೀಘ್ರವೇ ಈ ಕಟ್ಟಡ ಪೂರ್ಣಗೊಳಿಸಿ ನಿಮಗೆ ಹಕ್ಕುಪತ್ರವನ್ನು ನೀಡಿ ಮಾನ್ಯ ಶಾಸಕರು ಕೊಡ್ತಾ ಇರುವಂತಹ ಆಶಾಭಾವನೆ ನಂದದ. ಇಷ್ಟೇ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಾನ್ಯ ಯೋಜನಾ ನಿರ್ದೇಶಕರಾದ ಶ್ರೀ ಸೌದಾಗರ್ ಸರ್ಗೆ ವಂದನೆಗಳನ್ನು ತಿಳಿಸುತ್ತಾ, ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಸಾರ್ವಜನಿಕ ಸಭೆಯ ನಿರ್ಮಾತ ಜಿ ಪ್ಲಸ್ ತ್ರೀ ಉಪಘಟಕವನ್ನ ವಂತಿಕೆಯ ಮೂಲಕ ಸಾರ್ವಜನಿಕರಿಗೆ, ಫಲಾನುಭವಿಗಳಿಗೆ ಮತ್ತು ನಗರವಾಸಿಗಳಿಗೆ ಅನುಕೂಲವಾಗುವಂತ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಂತ ಜನಪ್ರಿಯ ಶಾಸಕರಾದ ಶ್ರೀ ಸಿ ಎಸ್ ನಾಡಗೌಡ ಅಪ್ಪಾಜಿರವರಿಂದ ಈ ಯೋಜನೆಯ ಬಗ್ಗೆ ಮುಂದಿನ ಮಾತುಗಳನ್ನ ಆಡಬೇಕಂತ ಕೇಳ್ಕೊಳ್ತೇನೆ.
ಮತ್ತು ಪುರಸಭೆ ತಾಳಿಕೋಟಿಯವರು ರಾಜೀವ್ ಗಾಂಧಿ ಗೃಹ ನಿರ್ಮಾಣ ಸಂಸ್ಥೆಯಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ತಮ್ಮೆಲ್ಲರಿಗೂ ಕೂಡ ಮೊದಲನೆಯದಾಗಿ ನಾನು ಅನಂತ ಅನಂತ ನಮನಗಳನ್ನು ಸಲ್ಲಿಸ್ತೇನೆ. ಅದೇ ಪ್ರಕಾರವಾಗಿ ವೇದಿಕೆ ಮೇಲೆ ಇರ್ತಕ್ಕಂಥ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಬಿಜಾಪುರ ಜಿಲ್ಲೆಯ ಅಧಿಕಾರಿ ವರ್ಗದವರಿಗೆ, ವಿಶೇಷವಾಗಿ ಈಗ ತಾನೇ ಮಾತಾಡಿದಂಥ ಸೌದಾಗರ್ ಅವರಿಗೆ, ಅಸಿಸ್ಟೆಂಟ್ ಕಮಿಷನರ್ ಅವರಿಗೆ, ತಹಸೀಲ್ದಾರ್ ಅವರಿಗೆ, ಪುರಸಭೆಯ ಆಡಳಿತಾಧಿಕಾರಿಗಳಿಗೆ ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ಅನಂತ ಅನಂತ ನಮನಗಳನ್ನು ಸಲ್ಲಿಸ್ತೇನೆ. ಬಹಳ ಜನಕ್ಕೆ ಕೆಲವು ಸಮಸ್ಯೆಗಳಿದ್ದಾವೆ. ಮೊದಲನೇದಾಗಿ ನಾವು ಬಡವರು ಹೇಗೆ ದುಡ್ಡು ಕಟ್ಟಬೇಕು ಅನ್ನುವಂಥ ಸಮಸ್ಯೆ. ಈ ಮನೆ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಇಲ್ಲಿ ಮೊದಲ ಒಂದು ಪ್ಲಸ್ ಒಂದು ಮನೆ ಕಟ್ಟಬೇಕು ಅಂತ ಅಂದರೆ ಒಂದು ನೆಲ ಮಾಡಿ ಅದರ ಮೇಲೆ ಇನ್ನೊಂದು ಮಾಡಿಯನ್ನು ಕಟ್ಟಬೇಕು ಅಂತ ಆಲೋಚನೆ ಇತ್ತು. ಅದರ ಬೆಲೆ ತುಂಬ ಜಾಸ್ತಿ ಆಗಲಿಕ್ಕೆ ಪ್ರಾರಂಭ ಆಯಿತು. ಆ ಹಣವನ್ನು ಬಹುತೇಕ ಯಾರೂ ಕೊಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಪುನಃ ಏನಪ್ಪ ಅಂತಂದರೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದವರು ಬದಲಾವಣೆ ಮಾಡಿ ಇದನ್ನು ನೆಲಮಾಡಿ ಮತ್ತು ಮೂರು ಮಾಡಿ ಮಾಡಿ ಕಳಿಸಿ ಅದಕ್ಕೊಂದು ಎಂಟು ಲಕ್ಷ ಅರವತ್ತೆರಡು ಸಾವಿರ ರೂಪಾಯಿ ಅದಕ್ಕೆ ಬೆಲೆ ನಿಗದಿ ಮಾಡಿದರು. ಬೆಲೆ ನಿಗದಿ ಇದರಲ್ಲಿ ಸಬ್ಸಿಡಿ ಕೊಡ್ತಕ್ಕಂಥದ್ದು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತ ಹೇಳಿ ಹೆಸರಿದ್ರು ಕೂಡ ಕೇಂದ್ರ ಸರ್ಕಾರ ಕೊಡ್ತಾ ಇರ್ತಕ್ಕಂಥದ್ದು ಒಂದೂವರೆ ಕೋ ಲಕ್ಷ ರೂಪಾಯಿ, ರಾಜ್ಯ ಸರ್ಕಾರ ಕೊಡ್ತಕ್ಕಂಥದ್ದು ಎರಡು ಲಕ್ಷ ರೂಪಾಯಿ. ಕೇಂದ್ರ ಸರ್ಕಾರ ಒಂದೂವರೆ ಲಕ್ಷ ಕೊಡ್ತಾ ಇದೆ, ಎರಡು ಲಕ್ಷ ಸಬ್ಸಿಡಿಯಾಗಿ ರಾಜ್ಯ ಸರ್ಕಾರ ಕೊಡ್ತಾ ಇದೆ. ಇಬ್ಬರು ಸೇರಿ ಒಟ್ಟಿಗೆ ಮೂರುವರೆ ಲಕ್ಷ ರೂಪಾಯಿಯನ್ನ ಸಬ್ಸಿಡಿ ರೂಪದಲ್ಲಿ ನಿಮ್ಗೆ ಸಿಗ್ತಾ ಇದೆ. ಇನ್ನು ಉಳಿದಂಥ ಬಾಕಿ ಹಣವನ್ನು ನೀವು ಬ್ಯಾಂಕಿನ ಮುಖಾಂತರ, ಅಂದರೆ ಎರಡು ಲಕ್ಷ ರೂಪಾಯಿ ಕಂತನ್ನು, ಅದಕ್ಕೆ ಯಾರ ಮೂವತ್ತು ಸಾವಿರ ತುಂಬಿರಿ, ನೀವು ಒಂದು ಲಕ್ಷ ಎಪ್ಪತ್ತು ಸಾವಿರ ತುಂಬಬೇಕು. ಐವತ್ತು ಸಾವಿರ ಯಾರು ತುಂಬ್ಯಾರೋ ಅವ್ರು ಒಂದು ಲಕ್ಷ ಐವತ್ತು ಸಾವಿರ ತುಂಬಬೇಕು. ಉಳಿದಿದ್ದನ್ನು ಲೋನ್ ಮಾಡಿಕೊಡ್ತಾರೆ. ಯಾರೂ ಗಾಬರಿ ಪಡಬೇಕಾಗಿಲ್ಲ. ಸರ್ಕಾರದಲ್ಲಿ ಕೂಡ ಒಂದು ಚಿಂತನೆ ನಡೀತಾ ಇದೆ. ನಮ್ಮ ಮಂತ್ರಿಯವರೇನಿದಾರಲ್ಲ ಜಮೀರ್ ಅಹಮದ್ ಸಾಹೇಬರು, ಸ್ವಲ್ಪ ರಾಜ್ಯ ಸರ್ಕಾರದ ವಂತಿಕೆಯನ್ನು ಹೆಚ್ಚು ಮಾಡಬೇಕು ಇನ್ನೂ ಅನ್ನುವಂಥದ್ದನ್ನು ಬೇಡಿಕೆ ಇಟ್ಟಿದ್ದಾರೆ ಸರ್ಕಾರದ ಮುಂದೆ. ಅದು ಬಹುತೇಕ ಸ್ವಲ್ಪ ಮಟ್ಟಿಗೆ ಯಶಸ್ವಿ ಆಗ್ಬೋದು. ಸಂಪೂರ್ಣ ಅವ್ರು ಕೇಳಿದಷ್ಟು ಆಗ್ಲಿಕ್ಕಿಲ್ಲ. ಸ್ವಲ್ಪ ಮಟ್ಟಿಗೆ ನಮ್ಮ ರಾಜ್ಯದ ಹಣಕಾಸಿನ ಪರಿಸ್ಥಿತಿ ನೋಡಿಕೊಂಡು ಸ್ವಲ್ಪ ಮಟ್ಟಿಗೆ ನಿಮಗೆ ಸಹಾಯ ಆಗ್ಬೋದು. ಈ ಬ್ಯಾಂಕಿಂದ ಸಾಲ ತಗೋತೀರಿ, ಸಾಲವನ್ನು ಕಂತು ಮುಖಾಂತರ ಕಟ್ಟೋದಿರ್ತೈತೆ. ಅದು ಈ ಐದು ವರ್ಷ ಹತ್ತು ವರ್ಷದ ಕಂತು ನಿಮಗೆ ಭಾರ ಆಗಂಗಿಲ್ಲ. ಮತ್ತು ಸರ್ಕಾರಗಳಲ್ಲಿ ಒಮ್ಮೊಮ್ಮೆ ತೀರ್ಮಾನ ಆಗ್ತಾವೆ, ನಿಮಗೂ ಗೊತ್ತಿದೆ. ನಿರಾಶೆ ಆಗಬೇಡಿ. ನನ್ನ ಕೈಯಾಗ ಏನು ಅಧಿಕಾರ ಇಲ್ಲ, ಇಲ್ಲಿ ಕೂತವ್ರ ಕೈಯಾಗ ಏನೂ ಅಧಿಕಾರ ಇಲ್ಲ. ಸರ್ಕಾರದ ಯೋಜನೆ ಇದು. ನಾವಿವತ್ತು ಏನಾದರೂ ಮಾಡ್ತೀವಪ್ಪ, ಏನು ಇದನ್ನು ಈ ಥರ ಮಾಡ್ರಿ ಅಂತ ಹೇಳೋಕ್ಕೂ ನಮಗೆ ಅಧಿಕಾರ ಇರೋದಿಲ್ಲ. ಆದರೆ ನಾವು ನೋಡಿದ್ದೀವಿ, ರೈತರ ಸಾಲ ಮನ್ನಾ ಆಗಿದಾವೆ, ಆಶ್ರಯ ಮನೆಗಳ ಸಾಲ ಮನ್ನಾ ಆಗಿದೆ ಹಿಂದೆ. ಆಗ್ಯಾವಿಲ್ರಿ? ಆಶ್ರಯ ಮನೆಗಳ ಸಾಲ ಮನ್ನಾ ಆಗ್ಯಾವಿಲ್ಲ? ಬಡ್ಡಿ ಮನ್ನಾ ಆಗ್ಯಾವಿಲ್ಲ? ನೀವು ಯಾರು ಧೈರ್ಯ ಮಾಡ್ತೀರೋ ಅವ್ರಿಗೆ ಲಾಭ ಸಿಗ್ತಾವ.
ಮನ್ನಾ ಆಗ್ಬೋದು ಬಿಡಬಹುದು ಎರಡನೇದ್ದು. ಆದ್ರೆ ಆಸ್ಪತ್ರೆ ಲಕ್ಷ ರೂಪಾಯಿ ಅವ್ರು ಕೊಡಕತ್ತಾರ. ಸಿದ್ದರಾಮಯ್ಯ ಎರಡು ಲಕ್ಷ ರೂಪಾಯಿ ಕೊಡ್ತಾನ, ಅವ್ರು ಒಂದೂವರೆ ಲಕ್ಷ ಕೊಡ್ತಾರ. ಆದ್ರೂ ಅದಕ್ಕೆ ಪ್ರಧಾನಮಂತ್ರಿ ಮನೆ ಅವಾ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತ ಹೆಸರಿದೆ. ಅದಕ್ಕೆ ಮೋದಿ ಅವರಿಗೆ ಎಲ್ಲರೂ ಏನಪ್ಪಾ ಅಂದ್ರೆ ಜೋರು ಮಾಡಬೇಕು. ನೀ ಇನ್ನೊಂದ್ ಎರಡು ಲಕ್ಷ ಹಾಕಪ್ಪ, ನಿನ್ನ ಹೆಸರಿಟ್ಟ ಅಂದ್ಮೇಲೆ ಇನ್ನೊಂದ್ ಎರಡು ಲಕ್ಷ ನೀನೇ ಹಾಕು ಅಂತ ಹೇಳ್ಬೇಕು. ಅದು ಆಗ್ಲಾರ್ದು. ನಾವು ಹುಡುಗಾಟಿಗೆ ಹೇಳ್ತಾ ಇದ್ದೀನಿ. ಎರಡು ಲಕ್ಷ ರೂಪಾಯಿ ತುಂಬಲಿಕ್ಕೆ ಸಾಧ್ಯತೆ, ತುಂಬುವಂತದಕ್ಕೆ ಮುಂದಾಗ್ರಿ. ಆದ್ರೆ ನೀವೇನ್ ಕಂತು ಕಟ್ಟಿರಿ ಅದನ್ನ ಮೈನಸ್ ಮಾಡಿ ತುಂಬಿಸ್ಕೊಂತಾರ. ಯಾರಿಗೆ ತುಂಬಲಿಕ್ಕೆ ಆಗೋದಿಲ್ಲ, ಸರ್ಕಾರದಲ್ಲಿ ಒಂದು ತೀರ್ಮಾನ ತಗೊಂತಾರೆ. ಕಡೆ ಸಾಧ್ಯ ಆಗೋದಿಲ್ಲ. ಇನ್ನು ಹತ್ತು ದಿವಸ ಮ್ಯಾಕ್ಸಿಮಮ್ ಎರಡು ವಾರ ಟೈಮ್ ಕೊಡ್ತಾರೆ. ಆ ಎರಡು ವಾರ ಟೈಮ್ ಕೊಡ್ತಾರೆ. ಯಾರಿಗೆ ತುಂಬಕ್ ಆಗೋದಿಲ್ಲ, ದಯವಿಟ್ಟು ತುಂಬಕ್ ಆಗದೆ ಇದ್ರೆ ಫಲಾನುಭವಿಗಳನ್ನ ಅವರು ಹೊಸ ಫಲಾನುಭವಿಗಳನ್ನ ಲೀಸ್ಟ್ ತಗೊಂತಾರೆ, ಬದಲಾವಣೆ ಮಾಡಿ ಮನೆ ಕೊಡ್ತಾರೆ. ಅದಕ್ಕೆ ನಿಮ್ಮ ಮರ್ಜಿ ಅಂತ ಹೇಳಿ ಮಾತನ್ನು ಹೇಳ್ತೀನಿ. ನಾವು ಏನ್ ಮಾಡಬೇಕು ಮಾಡುವಂತ ಪ್ರಯತ್ನ ಮಾಡೀನಿ. ಇನ್ನು ನಾಳೆ ದಿವಸ ನಿಮ್ಗೆ ಅಲ್ಲಿ ಏನಾದರೂ ಆ ಬಡಾವಣೆಯಲ್ಲಿ ಏನಾದರೂ ಹೆಚ್ಚಿನ ಕೆಲಸ ಆಗ್ಬೇಕಾಗಿದ್ರೆ, ಅನುಕೂಲತೆ ಬೇಕಾಗಿದ್ರೆ ಹೇಳ್ರಿ, ಅದನ್ನ ನಾವು ಮಾಡಿಸ್ಕೊಡ್ತೀವಿ. ನಮಸ್ಕಾರ.
अभी पूरा रेडी होना देख चार पांच। चले।